ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಚಾತುರ್ಮಾಸದ ವಿಡಿಯೋಗಳಲ್ಲಿ ಮುಂದಿನ ವಿಷಯ ನಾವು ಚಾತುರ್ಮಾಸದ ದಾನಗಳ ಬಗ್ಗೆ ತಿಳ್ಕೊಳ್ಳೋಣಂತೆ. ಯಾವ ಯಾವ ದಾನಗಳನ್ನು ಕೊಡಬೇಕು? ಮೊದಲನೇದಾಗಿ ಪ್ರಪ್ರಥಮವಾಗಿ ಯಾರೂ ಇಷ್ಟು ದಿನ ದಾನವನ್ನು ಕೊಟ್ಟೇ ಇಲ್ಲ ಅನ್ನೋರು ಮತ್ತು ಹೊಸದಾಗಿ ಮದುವೆ ಆಗಿರೋರು ಅಂಥವರು ಕೊಡಬೇಕಾಗಿರೋ ದಾನ ಅಂದರೆ ಅರಿಶಿನ ಕುಂಕುಮ ದಾನ. ಮದುವೆ ಆದಂತಹ ಮೊದಲನೇ ವರ್ಷ ಹಾಗೂ ಇಲ್ಲಿ ತನಕನೂ ಚಾತುರ್ಮಾಸದಲ್ಲಿ ದಾನವನ್ನು ಕೊಟ್ಟೇ ಇಲ್ಲ ಅನ್ನೋರು ಪ್ರಥಮವಾಗಿ ಕೊಡೋದು ಅರಿಶಿನ ಕುಂಕುಮ ದಾನ. ಅರಿಶಿನ ಕುಂಕುಮ ದಾನವನ್ನು ಹೇಗೆ ಕೊಡಬೇಕು ಅಂತಂದರೆ, ಎರಡು ಅರಿಶಿನ ಕುಂಕುಮದ ಬಟ್ಲುಗಳನ್ನು ತಂದು, ಅಂದರೆ ಹಿತ್ತಾಳೆ ಬಟ್ಲಲ್ಲಿ ಕೊಟ್ಟರು ನಡೆಯುತ್ತೆ, ಸ್ಟೀಲಲ್ಲಿ ಮಾತ್ರ ಕೊಡಬಾರ್ದು ಸ್ನೇಹಿತರೆ. ಅರಿಶಿನ ಕುಂಕುಮವನ್ನು ತುಂಬಿಬಿಟ್ಟು ಕೊಡಬೇಕು. ಅಂದರೆ ಸ್ವಲ್ಪ ಸ್ವಲ್ಪನೇ ಕೊಡಬಾರ್ದು, ಚೆನ್ನಾಗಿ ಬಟ್ಲು ತುಂಬ ತುಂಬಿಬಿಟ್ಟು ಅರಿಶಿನ ಕುಂಕುಮವನ್ನು ದಾನ ಮಾಡಬೇಕು. ಮುತ್ತೈದೆಯರನ್ನ ಕರೆದ್ಬಿಟ್ಟು ನೀವು ಏಕಾದಶಿ ದಿವಸನೇ ಸಂಕಲ್ಪವನ್ನು ಮಾಡಿಕೊಂಡು ದೇವ್ರ ಮುಂದೆ ತೆಗೆದಿಡ್ರಿ. ದ್ವಾದಶಿ ದಿವಸ ನೀವು ಬೆಳಗ್ಗೆ ಆದರೂ ಕೊಡ್ಬೋದು, ಇಲ್ಲ ಸಂಜೆನಾದರೂ ಕೊಡ್ಬೋದು. ಬೆಳಗ್ಗೆ ಆದರೆ ಕೊಟ್ಬಿಟ್ಟು ಆಮೇಲೆ ಊಟವನ್ನು ಮಾಡ್ಬೋದು. ಇಲ್ಲ ಅಂತಂದರೆ ಆಗಿಲ್ಲ, ಬೆಳಗ್ಗೆ ಹೊತ್ತು ತುಂಬ ಬ್ಯುಸಿ ಇರ್ತೀವಿ ಹಾಗೆ ಅನ್ನೋರು ಮತ್ತು ಸಾಯಂಕಾಲ ನೀವು ಆ ದಾನವನ್ನು ಕೊಡ್ಬೋದು. ಬಟ್ಲು ತರೋದಕ್ಕಾಗಿಲ್ಲ ಅನ್ನೋರು ಎರಡು ಕೊಬ್ಬರಿ ಬಟ್ಲು, ಕೊಬ್ಬರಿ ಬಟ್ಲು ಇರುತ್ತಲ್ಲ, ಅದರಲ್ಲಿ ಒಂದರಲ್ಲಿ ಅರಿಶಿನ ಒಂದರಲ್ಲಿ ಕುಂಕುಮ ತುಂಬಿಬಿಟ್ಟು ನೀವು ಎಲೆ ಅಡಿಕೆ ದಕ್ಷಿಣೆಯನ್ನು ಇಟ್ಟು ಒಂದು ಬ್ಲೌಸ್ ಪೀಸ್ ಇಟ್ಟು ನೀವು ಅರಿಶಿನ ಕುಂಕುಮವನ್ನು ಕೊಟ್ಟು ಆಮೇಲೆ ಈ ದಾನವನ್ನು ಕೊಟ್ಟು ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ತಗೋಬೇಕು. ಹೀಗೆ ಸತ್ಪಾತ್ರರಿಗೆ ದಾನವನ್ನು ಮಾಡಬೇಕು ಸ್ನೇಹಿತರೆ. ಯಾವಾಗ್ಲೂ ಆಚಾರ ವಿಚಾರ ಮಾಡ್ತಾ ಇರೋರು, ಆಮೇಲೆ ಹಿರಿಯ ಮುತ್ತೈದೆಯರು, ಇಂಥವ್ರಿಗೆ ನೀವು ದಾನವನ್ನು ಕೊಟ್ಟರೆ ಆ ದಾನ ನಿಮಗೆ ಫಲವನ್ನು ಕೊಡುತ್ತೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ದಕ್ಷಿಣೆ ಸಹಿತವಾಗಿ ಕೊಡಬೇಕು. ವಿಳೆದೆಲೆ ಮಾತ್ರ ಎರಡು ವಿಳೆದೆಲೆ ಯಾವತ್ತೂ ಇಡಬೇಡ್ರಿ. ದಾನ ಕೊಡುವಾಗ ಯಾವಾಗ್ಲೂ ನಾಲ್ಕು ಅಥವಾ ಐದು ವಿಳೆದೆಲೆ, ನಾವು ನೈವೇದ್ಯಕ್ಕಿಟ್ರೂ ಅಷ್ಟೇ ನಾಲ್ಕು ಅಥವಾ ಐದು ವಿಳೆದೆಲೆನೇ ಇಡಬೇಕು. ದಾನ ಕೊಡುವಾಗೂ ಅಷ್ಟೇ ನಾಲ್ಕು ಅಥವಾ ಐದು ವಿಳೆದೆಲೆಯನ್ನು ಇಟ್ಟು ದಾನವನ್ನು ಕೊಡಬೇಕು. ಇದು ಮೊದಲನೇ ಬಾರಿಗೆ ಪ್ರಥಮವಾಗಿ ಕೊಡ್ತಕ್ಕಂತಹ ದಾನ. ಅರಿಶಿನ ಕುಂಕುಮ ದಾನವನ್ನು ಕೊಡೋದ್ರಿಂದ ಜನ್ಮ ಜನ್ಮಾಂತರಕ್ಕೂ ಅಖಂಡ ಸೌಭಾಗ್ಯತನ ಸಿಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ದಾನವನ್ನು ಪ್ರಥಮವಾಗಿ ನಾವು ಕೊಡಬೇಕು. ನಾವು ಯಾವುದೇ ಒಂದು ಕಾರ್ಯವನ್ನು ಮಾಡ್ತಾಯಿದ್ರೂ ಅಷ್ಟೇ ಸ್ನೇಹಿತರೆ, ಈಗ ನಾವು ಯಾವುದಾದ್ರೂ ಶುಭ ಕಾರ್ಯಕ್ಕೆ ಏನಾದರೂ ಲೀಸ್ಟನ್ನು ಬರಿಬೇಕು ಅಥವಾ ರೇಷನ್ ಕಿರಾಣಿ ಲೀಸ್ಟನ್ನು ಬರಿಬೇಕು ಅಂದರೆ ಮೊದಲನೇದಾಗಿ ಅರಿಶಿನ ಕುಂಕುಮ ಅಂತ ಬರೆದುಬಿಟ್ಟೇನೆ ಮುಂದುವರಿಸ್ಬೇಕು. ಯಾಕಂದರೆ ಶುಭ ಅಂತ, ಅದು ಶುಭ ಸೂಚನೆ ಅಂತ. ಅದಕ್ಕಾಗಿ ಅರಿಶಿನ ಕುಂಕುಮ ದಾನವನ್ನು ಕೊಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೋದು.
ಆಮೇಲೆ ಎರಡನೇ ವರ್ಷ ಏನು ಕೊಡಬೇಕು ಅಂದರೆ ಹಾಲು ಮೊಸರು ದಾನವನ್ನು ಕೊಡಬೇಕು. ಈಗ ಹಾಲು ಮೊಸರು ದಾನವನ್ನು ಹೇಗೆ ಕೊಡೋದು ಅಂತಂದರೆ, ನೀವು ಪ್ಯಾಕೆಟ್ಗಳು ಸಿಗುತ್ತಲ್ಲ, ಪ್ಯಾಕೆಟ್ ತಂದುಬಿಟ್ಟು ಅರ್ಧ ಅರ್ಧ ಲೀಟ್ರು ತೊಗೊಂಡು ಅಥವಾ ಕಾಲು ಕಾಲು ಲೀಟ್ರು ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತೊಗೊಂಡು ಹಿತ್ತಾಳೆ ಬಟ್ಲನ್ನು ತೊಗೊಂಡು ಬನ್ನಿ. ಚಿಕ್ಕದೋ ದೊಡ್ಡದೋ ನಿಮ್ಗೆ ಎಷ್ಟು ಯೋಗ್ಯತೆ ಇದೆಯೋ ಅಷ್ಟು ಬಟ್ಲನ್ನು ತಂದು ಈ ಪ್ಯಾಕೆಟ್ಗಳನ್ನು ಇಟ್ಟು ನೀವು ಅರಿಶಿನ ಕುಂಕುಮ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ದಾನವಾಗಿ ಕೊಡೋದು. ಇದು ಎರಡನೇ ವರ್ಷ ಕೊಡ್ತಕ್ಕಂಥ ದಾನ. ಇನ್ನು ಮೂರನೇ ವರ್ಷ ಏನು ಮಾಡಬೇಕು ಅಂತಂದರೆ ಕಾಲು ತೊಳಿಬೇಕು. ಅಂದರೆ ಮುತ್ತೈದೆಯನ್ನು ಮನೆಗೆ ಕರೆದುಬಿಟ್ಟು ದ್ವಾದಶಿ ದಿವಸ ಪ್ರತಿಯೊಂದು ದಾನಗಳು ಅಷ್ಟೇ ಸ್ನೇಹಿತರೆ, ಏಕಾದಶಿ ದಿವಸ ನೀವು ಸಂಕಲ್ಪವನ್ನು ಮಾಡಿಕೊಂಡು ದಾನವನ್ನು ಶುರು ಮಾಡಬೇಕು. ಉದಾಹರಣೆಗೆ ಒಂದನ್ನು ಹೇಳ್ತೀನಿ ನಾನು, ಅರಿಶಿನ ಕುಂಕುಮ ದಾನವನ್ನು ಹಿಡಿತೀನಿ ಅನ್ನೋರು ಏಕಾದಶಿ ದಿವಸ ಸಂಕಲ್ಪವನ್ನು ಮಾಡಿಕೊಂಡು ನೀವು ಎಲ್ಲ ತಯಾರಿ ಮಾಡಿಟ್ಕೊಂಡು ದೇವ್ರ ಮನೆಯಲ್ಲಿ ದೇವ್ರ ಮುಂದೆ ಇಟ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಏರಿಸಿ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಪೂಜೆ ಮಾಡಿಕೊಂಡು ಕೃಷ್ಣಾರ್ಪಣೆ ಹೇಳಿ ತೆಗೆದಿಟ್ಟಿರಿ. ಅಥವಾ ತುಳಸಿಗಾದರೂ ಕೊಟ್ಟು ತೆಗೆದಿಡ್ಬೋದು, ಹೇಗಾದರೂ ಮಾಡ್ಬೋದು. ಆಮೇಲೆ ದ್ವಾದಶಿ ದಿವಸ ಅದನ್ನು ದಾನವಾಗಿ ಕೊಡಬೇಕು. ಈಗ ಹಾಲು ಮೊಸರು ಹೇಗೆ ಒಡೆದೋಗುತ್ತೆ ಅನ್ನೋ ಸಂದರ್ಭ ಇರುತ್ತೆ, ಅದಕ್ಕೋಸ್ಕರ ನೀವು ಹಾಲು ಮೊಸರು ಅಂತ ಸಂಕಲ್ಪ ಮಾಡ್ಕೊಂಡಿರ್ರಿ. ನೀವು ದ್ವಾದಶಿ ದಿವಸ ಆ ಹಾಲು ಮೊಸರನ್ನ ಇಟ್ಟು ಇಟ್ಬಿಟ್ಟು ದಾನವಾಗಿ ಕೊಡ್ಬೋದು. ಈ ಥರ ನೀವು ದಾನಗಳನ್ನು ಮಾಡ್ಕೋಬೇಕು ಸ್ನೇಹಿತರೆ. ಪ್ರತಿಯೊಂದು ದಾನನೂ ಅಷ್ಟೇ, ನೀವು ತಾಂಬೂಲ ದಕ್ಷಿಣೆ ಸಹಿತವಾಗಿ ಒಳ್ಳೆಯ ಸತ್ಪಾತ್ರರಿಗೆ ಅಥವಾ ಹಿರಿಯ ಮುತ್ತೈದೆಗೆ ದಾನವನ್ನು ಕೊಡಬೇಕು. ಇದಿಷ್ಟು ಎರಡನೇ ವರ್ಷ ಕೊಡ್ತಕ್ಕಂತಹ ದಾನ, ಹಾಲು ಮೊಸರು ದಾನ. ಈಗ ಮೂರನೇದಾಗಿ ಮಾಡ್ತಕ್ಕಂತಹದ್ದು ಕಾಲು ತೊಳೆಯೋದು, ಮುತ್ತೈದೆಗೆ ಕಾಲನ್ನು ತೊಳೆಯೋದು. ದ್ವಾದಶಿ ದಿವಸ ಬೆಳಗ್ಗೆ ಆಗದೇ ಇದ್ದರೆ ಸಾಯಂಕಾಲ ಮನೆಗೆ ಕರೆದುಬಿಟ್ಟು ಮುತ್ತೈದೆಯನ್ನು ಅವ್ರಿಗೆ ಒಂದು ಮಣೆಯನ್ನು ಹಾಕಿ ಹೊರಗಡೆ, ಮನೆ ಹೊರಗಡೆನೆ ವರಾಂಡ ಅಥವಾ ಜಾಗ ಇದ್ದರೆ ಅಲ್ಲಿ ಮಣೆಯನ್ನು ಹಾಕಿ ಮೊದಲನೇದಾಗಿ ಕಾಲನ್ನು ತೊಳಿಬೇಕು. ಒಂದು ಬಕೆಟಲ್ಲಿ ನೀರು ತುಂಬಿಟ್ಕೋಬೇಕು. ಆಮೇಲೆ ಒಂದು ಬಟ್ಲಲ್ಲಿ ಅರಿಶಿನವನ್ನು ಕಲಸಿ ಇಟ್ಕೋಬೇಕು. ಅರಿಶಿನ ನೀರು ಎರಡನ್ನು, ಅರಿಶಿನ ಕುಂಕುಮವನ್ನು ಇಟ್ಕೊಂಡಿರಬೇಕು. ಮೊದಲನೇದಾಗಿ ಅವರನ್ನು ಮಣೆ ಮೇಲೆ ನಿಂದಿರಿಸಿ ಕಾಲು ತೊಳಿಬೇಕು. ಕಾಲು ನೀಟಾಗಿ ತೊಳಿಬೇಕು, ಹಿಂದೆ ಹಿಂಬಡ ಎಲ್ಲ ಕಡೆ ತೊಳಿಬೇಕು. ಮುಂದೆ ಅಷ್ಟೇ ತೊಳೆಯೋದು, ಸ್ವಲ್ಪ ಸ್ವಲ್ಪ ಬಿಡೋದು, ಒಂದು ಸ್ವಲ್ಪ ಜಾಗನೂ ಬಿಡಬಾರ್ದು ಸ್ನೇಹಿತರೆ. ಹಾಗೆ ನೀಟಾಗಿ ಕಾಲು ತೊಳೆದ್ಬಿಟ್ಟು ಆಮೇಲೆ ಅರಿಶಿನ ಏನು ಕಲಸಿಟ್ಕೊಂಡಿರ್ತೀರಲ್ಲ ಅದನ್ನು ಹಚ್ಚಬೇಕು. ಹಚ್ಬಿಟ್ಟು ಮತ್ತೆ ಇನ್ನೊಂದು ಸಲ ನೀರು ಹಾಕಿ ಕಾಲನ್ನು ತೊಳೆದು ನಮಸ್ಕಾರ ಮಾಡಿಕೊಂಡು ಅವ್ರನ್ನ ಒಳಗಡೆ ಕರೆದು ನಿಮಗೆ ಕೈಲಾದ ದಾನವನ್ನು ಕೊಡೋದು. ಅಂದರೆ ಹಣ್ಣು ಇದ್ದರೆ ಹಣ್ಣು, ಕಾಯಿ ಇದ್ದರೆ ಕಾಯಿ, ಹಣ್ಣು ಕಾಯಿ ಇದ್ದರೆ ಎರಡೂ ಇಟ್ಬಿಟ್ಟು ಬ್ಲೌಸ್ ಪೀಸ್ ಇಟ್ಟು ತಾಂಬೂಲ ದಕ್ಷಿಣೆ ಸಹಿತವಾಗಿ ನೀವು ಅವರಿಗೆ ದಾನವನ್ನು ಕೊಡಬೇಕು. ಈ ಥರ ಪ್ರತಿ ದ್ವಾದಶಿನೂ ಮಾಡಬೇಕು. ಎಲ್ಲ ದಾನಗಳು ಅಷ್ಟೇ. ಒಂದು ಸಲ ಏಕಾದಶಿ ನೀವು ಪ್ರಥಮ ಏಕಾದಶಿ ದಿವಸ ಸಂಕಲ್ಪವನ್ನು ಮಾಡ್ಕೊಂಬಿಡೋದು. ಆಮೇಲೆ ಪ್ರತಿ ಏಕಾದಶಿ ಏನು ಸಂಕಲ್ಪ ಮಾಡ್ಕೊಳ್ಳೋದಿರೋದಿಲ್ಲ, ಒಂದು ಸಲ ಮಾಡಿಕೊಂಡ್ರೆ ಆಯಿತು ಚಾತುರ್ಮಾಸ್ಯದ್ದು.
ಪ್ರತಿ ಏಕಾದಶಿ ನೀವು ದಾನವನ್ನು ಎಲ್ಲ ರೆಡಿ ಮಾಡಿ ತೆಗೆದಿಟ್ಕೊಳ್ಳೋದು, ದೇವ್ರ ಮುಂದೆ ಇಟ್ಬಿಟ್ಟು ದ್ವಾದಶಿ ದಿವಸ ಬೆಳಗ್ಗೆ ಅಥವಾ ಸಾಯಂಕಾಲ ನೀವು ದಾನವನ್ನು ಕೊಡೋದು. ಹೀಗೆ ಮಾಡ್ಕೊಳ್ಳಿ. ಯಾಕೆ ಹೇಳ್ತಿದ್ದೀನಿ ಅಂದರೆ ಕೆಲವೊಬ್ಬರಿಗೆ ಬೆಳಗ್ಗೆ ಕೊಡೋದಕ್ಕೆ ಆಗೋದಿಲ್ಲ, ಯಾಕಂದರೆ ದ್ವಾದಶಿ ಪಾರಣೆ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಅನುಕೂಲ ಇರೋದಿಲ್ಲ. ಅಂಥವರು ಸಂಜೆನೂ ನೀವು ಆ ದಾನವನ್ನು ಕೊಡ್ಬೋದು. ಹೀಗೆ ಪ್ರತಿ ದ್ವಾದಶಿನೂ ಈ ಒಂದು ದಾನಗಳನ್ನು ಮಾಡಬೇಕು. ಎಲ್ಲಿ ತನಕ? ಕಾರ್ತೀಕ ಮಾಸದಲ್ಲಿ ಬರ್ತಕ್ಕಂತಹ ಉತ್ಥಾನ ದ್ವಾದಶಿ, ವೃಂದಾವನ ದ್ವಾದಶಿ, ತುಳಸಿ ವಿವಾಹ ಅಂತ ಏನಂತೀವಿ, ಅಲ್ಲಿ ತನಕನೂ ದಾನಗಳನ್ನು ಕೊಡಬೇಕು, ಅವತ್ತಿನ ದಿವಸದ ತನಕನೂ. ಮತ್ತು ಇನ್ನೂ ಒಂದು ಎಕ್ಸ್ಟ್ರಾ ಹೆಚ್ಚಿಸಿ ಮುಂದಿನ ದ್ವಾದಶಿ ಏನು ಬರುತ್ತೆ ಅಂದರೆ ವೃಂದಾವನ ದ್ವಾದಶಿ ಆದಮೇಲೆ ಬರ್ತಕ್ಕಂತಹ ದ್ವಾದಶಿನೂ ದಾನವನ್ನು ಕೊಡಬೇಕು. ಯಾಕೆ ಅಂತಂದರೆ ಮೋಹಿನಿ ನಾವು ಮಾಡಿರ್ತಕ್ಕಂತಹ ಎಲ್ಲ ದಾನಗಳ ಫಲವನ್ನು ತೊಗೊಂಡ್ಬಿಡ್ತಾಳಂತೆ. ಅದಕ್ಕೋಸ್ಕರ ಅದೊಂದು ಎಕ್ಸ್ಟ್ರಾ ಒಂದು ದಾನವನ್ನು ದ್ವಾದಶಿ ದಿನ ಕೊಟ್ಟರೆ ನಮಗೆ ಮಾಡಿರ್ತಕ್ಕಂತಹ ಎಲ್ಲ ದಾನದ ಫಲ ಸಿಗುತ್ತೆ ಅಂತ ಹೇಳ್ತಾರೆ ಹಿರಿಯರು. ಅದಕ್ಕೋಸ್ಕರ ಒಂದು ಎಕ್ಸ್ಟ್ರಾ ಹೆಚ್ಚಿಸಿ ಇನ್ನೊಂದು ದ್ವಾದಶಿ ದಾನವನ್ನು ಕೊಡಬೇಕಾಗುತ್ತೆ. ಒಂದೊಂದು ಸಲ ಹತ್ತು ದ್ವಾದಶಿ ಬರುತ್ತೆ, ಒಂದೊಂದು ಸಲ ಹನ್ನೆರಡು ದ್ವಾದಶಿ ಬರುತ್ತೆ. ನೋಡಿಕೊಂಡು ನೀವು ದಾನಗಳನ್ನು ಕೊಡಬೇಕು. ಇದಿಷ್ಟು ಕೆಲವೊಂದು ದಾನಗಳು ಅಂದರೆ ಮೊದಲನೇ ವರ್ಷ, ಎರಡನೇ ವರ್ಷ, ಮೂರನೇ ವರ್ಷ ಏನು ಮಾಡಬೇಕು ಅಂತ ಹೇಳಿದೆ. ಈಗ ಮೊದಲನೇ ವರ್ಷ ದಾನವನ್ನು ಕೊಡ್ತಾ ಇದ್ದೀರಲ್ವ, ಕೊನೆಗೆ ಉತ್ಥಾನ ದ್ವಾದಶಿಯ ದಿವಸ ನಿಮಗೆ ಸಾಧ್ಯ ಆದರೆ ಅಂತ ಹೇಳ್ತಾ ಇದ್ದೀನಿ ನಾನು. ಯಾಕಂದರೆ ಎಲ್ರಿಗೂ ಆಗೋದಿಲ್ಲ, ಅದಕ್ಕೋಸ್ಕರ ನಿಮಗೆ ಅನುಕೂಲ ಇತ್ತು ಅಂದರೆ ಅರಿಶಿನ ಕುಂಕುಮ ದಾನವನ್ನು ಮಾಡೋರು ಎರಡು ಬೆಳ್ಳಿಯ ಅರಿಶಿನ ಕುಂಕುಮದ ಬಟ್ಲು ಅಥವಾ ಪ್ಯಾಲೆ ಏನಂತೀರ, ನಮ್ಮ ಕಡೆ ಎಲ್ಲ ಪ್ಯಾಲೆ ಅಂತೀವಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅದನ್ನು ತಂದುಬಿಟ್ಟು ದಾನವಾಗಿ ಕೊಡಬೇಕು, ಅರಿಶಿನ ಕುಂಕುಮ ತುಂಬಿಟ್ಟು. ನಿಮಗೆ ಸಾಧ್ಯವಾದರೆ ಅಂತ ಹೇಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾದರೂ ಪರವಾಗಿಲ್ಲ, ಈಗೆಲ್ಲ ಸಿಗುತ್ತಲ್ವ ಅರಿಶಿನ ಕುಂಕುಮದ ಪ್ಯಾಲೆಗಳು, ಬಟ್ಲುಗಳು, ಅದನ್ನು ತಂದು ನೀವು ದಾನವಾಗಿ ಕೊಡ್ಬೋದು. ಇನ್ನು ಹಾಲು ಮೊಸರು ಕೊಡೋರು ಅಷ್ಟೇ, ಕೊನೆಯದಾಗಿ ಅದನ್ನೇ ಕೊಡೋದು. ಸಾಧ್ಯವಾದರೆ ಒಂದು ಸ್ವಲ್ಪ ದೊಡ್ಡ ಬಟ್ಲು ತಂದು ನೀವು ಕೊಡ್ಬೋದು. ಎರಡು ಹಿತ್ತಾಳೆ ಬಟ್ಲುಗಳು ತಂದು ಕೊಟ್ಟರೆ ಅವರು ಅಡುಗೆಗೆ ಬಳಸ್ಕೊತಾರೆ. ಇನ್ನು ಪ್ರತಿ ದ್ವಾದಶಿ ಕಾಲು ತೊಳಿತಾ ಇರ್ತೀರಲ್ವ, ಉತ್ಥಾನ ದ್ವಾದಶಿ ದಿವಸ ತುಳಸಿ ವಿವಾಹದ ದಿನವೂ ಕಾಲು ತೊಳೆದ್ಬಿಟ್ಟು ಅವ್ರಿಗೆ ತಾಂಬೂಲ, ದಕ್ಷಿಣೆ, ಹೂವು, ಹಣ್ಣು ಎಲ್ಲವನ್ನು ಇಟ್ಟು ಕೊಟ್ಬಿಟ್ಟು ನೀವು ಸಾಧ್ಯವಾದರೆ ಕಾಲುಂಗುರವನ್ನು ಕೊಡಬೇಕು. ಕಾಲು ತೊಳೆದಿದ್ದಕ್ಕೆ ಕೆಲವರು ಬಕೆಟು, ತಂಬಿಗೆ ಇದನ್ನೆಲ್ಲ ಕೊಡಿಸ್ತಾರೆ. ಸಾಧ್ಯವಾದರೆ ಕೊಡಿಸ್ಬೋದು, ಇಲ್ಲ ಅಂತ ಇಲ್ಲ. ಒಂದು ಹಿತ್ತಾಳೆ ಬಕೆಟು, ಒಂದು ತಂಬಿಗೆ ಈ ಥರದ್ದು. ಆಮೇಲೆ ಕಾಲುಂಗುರ ಕೊಡಿಸೋದು ತುಂಬ ಉತ್ತಮ ಅಂತ. ಯಾಕಂದರೆ ರಜತ ದಾನ ಮಾಡಿದಂತಹ ಪುಣ್ಯನೂ ಸಿಗುತ್ತೆ. ಆಮೇಲೆ ಕಾಲು ತೊಳೆದು ಮುತ್ತೈದೆಗೆ ಕಾಲುಂಗುರ ಕೊಡೋದು ತುಂಬ ಶ್ರೇಷ್ಠ. ಇದೆಲ್ಲ ಮುತ್ತೈದೆ ಸೌಭಾಗ್ಯಕ್ಕೆ ಒಂದು ಭಾಗ್ಯ ಅಂತ ಹೇಳ್ತೀನಿ ನಾನು. ಹಾಗಾಗಿ ಇದು ಈ ಥರ ನೀವು ಮಾಡ್ಕೋಬೋದು. ಇದಿಷ್ಟು ಮೂರು ವರ್ಷ ಮದುವೆ ಆಗಿ ಮೂರು ವರ್ಷ ಅಥವಾ ಮೊದಲನೇದಾಗಿ ಕೊಡ್ತಕ್ಕಂತಹ ಮೂರು ಒಂದು ದಾನಗಳ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಕೆಲವು ದಾನಗಳನ್ನು ಹೇಳ್ತೀನಿ ಸ್ನೇಹಿತರೆ. ಈಗ ನಾನು ಹೇಳ್ತಾ ಇರೋದು ಕ್ಲಿಯರಾಗಿ ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನಿಸುತ್ತೆ ನನಗೆ. ಇಲ್ಲ ನಮಗಿದು ಅರ್ಥನೇ ಆಗ್ತಾ ಇಲ್ಲ, ತೋರಿಸ್ಕೊಡಿ ಯಾವ ಥರ ದಾನಗಳನ್ನು ಕೊಡಬೇಕು ಅಂತ ಅಂದರೆ ಅದನ್ನು ನಿಮಗೆ ನಾನು ವೀಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ, ಯಾವ ಥರ ಅರಿಶಿನ ಕುಂಕುಮ ಇಟ್ಬಿಟ್ಟು ಕೊಡಬೇಕು ಅಂತ ನಿಮಗೆಲ್ಲ ಗೊತ್ತಾಗುತ್ತೆ. ಇನ್ನೂ ಗೊತ್ತಾಗಿಲ್ಲ ಅನ್ನೋರಿಗೆ ನಾನು ಆ ಥರ ತೋರಿಸ್ಕೊಡ್ತೀನಂತೆ. ಒಟ್ಟಿನಲ್ಲಿ ಮುತ್ತೈದೆಗೆ ನಾವು ಹೇಗೆ ಬಾಗಿಣವನ್ನು ಕೊಡ್ತೀವೋ ಅದೇ ಥರನೇ ಅವ್ರನ್ನ ಕರೆದು ಕೂಡಿಸ್ಬಿಟ್ಟು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಕೂಡಿಸ್ಬಿಟ್ಟು ನೀವು ಅರಿಶಿನ ಕುಂಕುಮ ಕೊಟ್ಟು, ಕಾಲಿಗೆ ಅರಿಶಿನ, ಗಲ್ಲಕ್ಕೆ ಅರಿಶಿನ ಎಲ್ಲ ಹಚ್ಚಿ, ಆಮೇಲೆ ಮತ್ತೆ ಅರಿಶಿನ ಕುಂಕುಮ ಕೊಟ್ಟು, ಮತ್ತೆ ಹೂವನ್ನು ಕೊಟ್ಟು ಇದೆಲ್ಲನೂ ನೀವು ದಾನಗಳನ್ನು ಕೊಡ್ಬೋದು. ಇದೇ ಥರ ಪ್ರತಿ ದ್ವಾದಶಿನೂ ನೀವು ದಾನವನ್ನು ಕೊಡಬೇಕಾಗುತ್ತೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಕೆಲವೊಂದು ದಾನಗಳನ್ನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಇದೆ ದಾನಗಳು, ಇದೇ ಒಂದು ಎರಡು ಮೂರು ವಿಡಿಯೋ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಒಂದೊಂದು ದಾನಕ್ಕೂ ನಾನು ಅದರ ವಿವರಣೆಯನ್ನು ಕೊಟ್ಕೊತಾ ಹೋಗ್ತೀನಿ, ಅದಕ್ಕೋಸ್ಕರ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಹೀಗೆ ಈ ಮೂರು ದಾನಗಳನ್ನು ಮೊದಲು ಕ್ರಮವಾಗಿ ಕೊಡಬೇಕು, ಆಮೇಲೆ ಮಿಕ್ಕಿದ ದಾನಗಳ ಬಗ್ಗೆ ನಿಮಗೆ ಹೇಳ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.